Hello my Guna Gaana, ನಾನು ವೀಣಾ ಕಾರಂತು ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ನಿಮಗೆ ಹೇಳ್ತಾ ಇದ್ದೆ, ಯಾರಿರಬಹುದು ಅಂತ. 7 ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು 8ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ನೀವು ಸಹ ಯಾರಿರಬಹುದು ಅಂತ ಕಾಯ್ತಾ ಇರಬಹುದು. ಈಗ 8ನೇ ಭಾಗ ಕಥೆಯನ್ನು ಕೇಳಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಮೊದಲಿಂದ ಕೇಳ್ಕೊಂಬಂದರೆ ನಾನು ಇವತ್ತು ಹೇಳ್ತಾ ಇರೋ 8ನೇ ಭಾಗ ಕಥೆ ನಿಮಗೆ ಅರ್ಥ ಆಗತ್ತೆ. ಮೋಹಿನಿ ಮಾತ್ರೆ ಔಷಧ ಎಲ್ಲ ತೊಗೊಂಡು ಮಲ್ಕೊಂಡ್ಳು. ಹಾಗೆಯೇ ಪುರೋಹಿತರು ಸಹ ಮನೆಗೆ ಹೋದರು. ಕಾರ್ಯಕ್ರಮ ಎಲ್ಲ ಮುಗಿಸಿ ರಾತ್ರಿ ಮನೆಗೆ ಹೋದರು. ಇತ್ಲಾಗಿ ಡಾಕ್ಟ್ರು ಸಹ, ಮಾನಸಿಕ ಡಾಕ್ಟ್ರು ಅವ್ರ ಮನೆಯಲ್ಲೇ ಇರ್ತಾರೆ, ಅವ್ರ ಮನೆಯಲ್ಲೇ ಉಳಿದಿರ್ತಾರೆ. ಮೋಹಿನಿಗೆ ಟ್ರೀಟ್ಮೆಂಟ್ ಮಾಡೋಕ್ಕೋಸ್ಕರನೇ ಅವರು ಅವ್ರ ಮನೆಯಲ್ಲಿ ಉಳ್ಕೊಂಡಿರ್ತಾರೆ. ಅವರು ಸಹ ಹೋಗಿ ಮಲ್ಕೊಂಡ್ರು. ಈ ಕಡೆ ಲಕ್ಷ್ಮಿ ಸಹ ಹೋಗಿ ಮೋಹಿನಿ ರೂಮಲ್ಲಿ ಮಲ್ಕೊಂಡ್ಳು. ಅಲ್ಲಿ ಸಹ ಇನ್ನಿಬ್ಬರು ಸಹ ಹೆಂಗಸರು ಕೆಲಸದವರು ಬಂದು ಮಲ್ಕೊಳ್ತಾರೆ. ಯಾಕೆಂದರೆ ರಾತ್ರಿ ಏನಾದ್ರು ಕರೆದ್ರೆ ಗೊತ್ತಾಗೋದಿಲ್ಲ ಅಂತ ಅವಳ ಕಾವಲಿಗೆ ಮತ್ತು ಇಬ್ಬರು ಇರ್ತಾರೆ. ಎಲ್ಲರೂ ಸಹ ಮಲ್ಕೊಳ್ತಾರೆ. ಮಲ್ಕೊಂಡಾಗ ಇದ್ದಕ್ಕಿದ್ದ ಹಾಗೆ ಅವಳಿಗೆ ಏನೋ ಒಂಥರ, ಲಕ್ಷ್ಮಿಗೆ ಏನೋ ಒಂದು ನೆನಪಾದಂಗೆ ಆಯಿತು. ಅಂದರೆ ತಾನು ಮೋಹಿನಿ ಸಣ್ಣಕ್ಕಿದ್ದಾಗ ಒಂದು ಹರಕೆ ಮಾಡ್ಕೊಂಡಿದ್ದೆ, ಹುಷಾರಿಲ್ಲ ಅಂತ, ಅದನ್ನು ನಾನು ತೀರಿಸಿರಲಿಲ್ಲ, ಅದೇನಾದ್ರು ತೊಂದರೆ ಇರ್ಬೋದಾ ಅಂತ ಅವಳಿಗೆ ಮಲ್ಕೊಂಡಲ್ಲೇ ನೆನಪಾಯಿತು. ಪಟ್ಟ ಎದ್ದು ಕೂತ್ಕೊಂಡ್ಳು. ನೀರು ಕುಡಿದು ಕೂಡಲೇ ಮತ್ತೆ ಮೃತ್ಯುಂಜಯ ಭಟ್ಗೆ ಫೋನ್ ಮಾಡಿದ್ಲು. ಮಧ್ಯರಾತ್ರಿ ಅಂತಲೂ ನೋಡಲಿಲ್ಲ, ನೆನಪಾಯ್ತಲ್ವ, ಪಟ್ಟನೆ ಫೋನ್ ಮಾಡಿದ್ಲು. ಭಟ್ರೆ, ನಾನು ಒಂದು ಹರಕೆ ಮಾಡ್ಕೊಂಡಿದ್ದೆ ನನ್ನ ಮಗಳಿಗಾಗಿ, ಸಣ್ಣಕ್ಕಿದ್ದಾಗ ಒಂದು ಚಂಡಿ ಹೋಮ ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ದೆ, ಅದು ಏನಾದರೂ ಈಗ ಮಾಡಿಸೇ ಇಲ್ಲ, ನನಗೆ ಮರ್ತೋಗಿದೆ, ಇವತ್ತು ನೆನಪಾಯಿತು, ಅದರದ್ದು ಏನಾದ್ರು ತೊಂದರೆ ಇರಬಹುದಾ ಭಟ್ರೆ ಅಂತ ಕೇಳಿದಾಗ ಭಟ್ರಿಗೆ ಎಲ್ಲಿಲ್ದಿದ್ದ ಕೋಪ. ಇನ್ನೂ ಮಲಗಿದ್ದಷ್ಟೇ ಅಷ್ಟೊತ್ತಿಗೆ ಇವಳು ಫೋನು ಏನಾಗೋಯ್ತು ಅನ್ನೋಷ್ಟೊತ್ತಿಗೆ ಈ ಥರ ನೆನಪಾಗಿ ಫೋನ್ ಮಾಡಿದ್ಲಲ್ಲ, ಅತ್ಲಾಗಿ ಬೈಯೋ ಹಾಗಿಲ್ಲ, ಇತ್ಲಾಗಿ ಬಿಡೋ ಹಾಗಿಲ್ಲ, ಆ ಥರ ಆಗಿ. ಆದರೂ ಸಹ ಅವರು ಹೇಳ್ತಾರೆ, ಅಮ್ಮ ನಿಮ್ಗೆ ಒಂದೇ ಸರಿಗೆ ಎಲ್ಲದೂ ನೆನಪಾಗೋದಿಲ್ಲ, ದೇವ್ರ ನೆನಪಾಗೋದು ನಿಮಗೆ ಈ ಥರ ಕಷ್ಟ ಬಂದಾಗಲೇ ನಿಮಗೆ ನೆನಪಾಗೋದು. ಸರಿ ಇದ್ದಾಗ ನೀವು ಯಾರೂ ದೇವ್ರನ್ನ ನೆನಪು ಮಾಡ್ಕೊಳ್ಳೋದೇ ಇಲ್ಲ. ಹೀಗೇನಾದ್ರು ಆಯಿತು ಅಂದ ತಕ್ಷಣವೇ ಇಲ್ದಿದ್ದೆಲ್ಲ ನಿಮಗೆ ನೆನಪಾಗತ್ತೆ, ಹಿಂದಿಂದು ಅದಕ್ಕೂ ಹಿಂದಿಂದು ಎಲ್ಲದೂ ನೆನಪಾಗುತ್ತೆ. ಇನ್ನೂ ಎಷ್ಟು ಕಡೆ ಅಂತ ಹರಕೆ ಮಾಡ್ಕೊಂಡಿದ್ದೀರಿ ಅದನ್ನು ಸಹ ನೆನಪು ಮಾಡ್ಕೊಳ್ಳಿ. ನೀವು ಈ ಥರ ಒಂದೊಂದೇ ನೆನಪಾಗಿದೆ ಅಂತ ಮಾಡ್ಕೊಳ್ತಾ ಇದ್ದರೆ ನಮಗಲ್ಲಿ ಏನು ಮಾಡಬೇಕು, ಯಾವ್ಯಾವ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಸಹ ನಮಗೆ ಗೊತ್ತಾಗೋದಿಲ್ಲ. ಇದೆಲ್ಲ ನೀವು ಹರಕೆ ಹಿಂದೇನಾದ್ರು ಮಾಡ್ಕೊಂಡಿದ್ದರೆ ಎಲ್ಲದನ್ನು ಒಂದೇ ಸರಿಗೆ ಹೇಳಿ, ಅದನ್ನು ನಾವು ಬಗೆಹರಿಸ್ತೀವಿ. ನೀವೇನು ಅದಕ್ಕೆ ತಲೆ ಬಿಸಿ ಮಾಡ್ಕೊಂಬಿಡಿ, ಮತ್ತೇನಾದ್ರು ಇದ್ದರೆ ಹೇಳಿ. ಈಗ ದಿಢೀರ್ ದಿಢೀರ್ ಅಂತ ನೀವು ಈ ಥರ ಮಧ್ಯರಾತ್ರಿಗೆಲ್ಲ ಎತ್ಕೊಂಡು ನೆನಪಾದಂಗೂ ಹೇಳ್ತಾ ಇದ್ದಿದ್ದರೆ ಅದು ಇನ್ನೊಂದು ಥರ ಆಗುತ್ತೆ. ನೀವು ಹರಕೆ ಮಾಡ್ಕೊಂಡಿದ್ದು ಹೌದಾ, ಯಾವಾಗ ಹರಕೆ ಮಾಡ್ಕೊಂಡಿದ್ದು, ಎಂತಕ್ಕಾಗಿ ಹರಕೆ ಮಾಡ್ಕೊಂಡಿದ್ದು ಅದು ಹೇಳಿ ನೋಡೋಣ ಅಂತ ಅಂದರು. ಅಷ್ಟೊತ್ತಿಗೆ ಲಕ್ಷ್ಮೀ ಇದ್ದರು, ಇಲ್ಲ ಭಟ್ರೆ, ಅವಳಿಗೊಂದ್ಸರಿ ನನಗೆ ಈಗ ನೆನಪಾಯಿತು ನೋಡಿ, ಅವಳಿಗೊಂದ್ಸರಿ ತುಂಬ ಜ್ವರ ಬಂತು, ಆವಾಗ ನಾವು ಹುಷಾರಾಗಲಿ ಡಾಕ್ಟ್ರಿಗೆಲ್ಲ ತೋರಿಸಿದ್ದು ಹುಷಾರಾಗಲಿಲ್ಲ, ಆವಾಗ ಒಂದು ಚಂಡಿಕಾ ಹೋಮ ಮಾಡಿಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ದು ಹುಷಾರಾಗಲಿ ಅಂತ. ನನಗದು ಮರೆತೇ ಬಿಟ್ಟಿದ್ದೆ ನಾನು, ಇವತ್ತು ಯಾಕೋ ನೆನಪಾಯಿತು, ಅದ್ರದ್ದೇ ಏನಾದ್ರು ತೊಂದರೆ ಇರಬಹುದೇನೋ ಭಟ್ರೆ, ಅದು ಆದಷ್ಟು ಬೇಗ ನೀವು ಮಾಡಿಸಿ, ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಅದು ಎಷ್ಟೇ ಪುರೋಹಿತರು ಬೇಕಾದರೂ ತೊಂದರೆ ಇಲ್ಲ, ಎಲ್ಲದನ್ನು ಕರ್ಕೊಂಬಂದು ನೀವೇ ಎಷ್ಟಾಗತ್ತೆ ಅಂತ ಹೇಳಿ ಒಟ್ಟಿನಲ್ಲಿ ನನಗೆ ಈ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಕೂಡಲೇ ಆಗಬೇಕು, ಆಗೋದೆಲ್ಲ ಆಗೇ ಬಿಡಲಿ. ಅದಕ್ಕೆ ದೇವರನ್ನು ನಾವು ಆಮೇಲೆ ದೂರೋದಕ್ಕಿಂತ ಈ ನಮ್ಮ ತಪ್ಪುಗಳನ್ನು ನಾವು ಸರಿ ಮಾಡ್ಕೊಬೇಕು. ಭಟ್ರೆ, ನನ್ನ ತಪ್ಪಾಗಿದೆ ನನ್ನ ಕಡೆಯಿಂದ, ದೇವ್ರ ಹತ್ರ ನಾನೀಗ ಪ್ರಾರ್ಥನೆ ಮಾಡ್ಕೊಳ್ತೀನಿ, ದೇವ್ರ ಮುಂದ್ಗಡೆ ಹೋಗಿ ನಿಂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹುಷಾರಾಗಲಿ, ತಪ್ಪು ಏನಾದ್ರು ಇದ್ದರೆ ನನ್ನ ಕಡೆಯಿಂದ ಇನ್ಯಾವುದಾದ್ರೂ ಹರಕೆ ಇದ್ದರೂ ಅದು ಸಹ ಪರಿಹಾರ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ ಈಗಲೇ ದೇವ್ರ ಹತ್ರ ನಿಂತ್ಕೊಂಡು. ಭಟ್ರೆ, ಇದೊಂದು ಕಾರ್ಯಕ್ರಮವನ್ನು ನನಗೆ ಮಾಡಿಸಿಕೊಡಿ ಅಂತ ಅಂದಳು. ಅಷ್ಟೊತ್ತಿಗೂ ಅಲ್ಲಿ ಹೊರಗಡೆ ಡಾಕ್ಟ್ರು ಆ ಕಡೆ ಮಲ್ಕೊಂಡಿದ್ದವರು ಮಾತಾಡೋದೆಲ್ಲ ಕೇಳಿ ಪಟ್ಟ ಎದ್ದು ಬಂದರು. ಅವರಿಗೂ ಸಹ ಏನಿರಬಹುದು, ಇಷ್ಟೊತ್ತಿಗೆ ಮಾತಾಡೋದು ಯಾರಿರ್ಬಹುದು, ಮೋಹಿನಿಗೆ ಏನಾದರೂ ಆಯಿತಾ, ಏನಾಯಿತು ಅಂತ ನೂರಾರು ಯೋಚನೆ. 2 ನಿಮಿಷ ಮಲ್ಕೊಂಡು ಮತ್ತೆ ಇಲ್ಲ ನಾನು ಹೋಗಬೇಕು, ಯಾಕೆಂದರೆ ನನ್ನ ಕರ್ತವ್ಯ, ನಾನು ಇದಕ್ಕಾಗೆ ಬಂದಿರೋದ್ರಿಂದ ಏನಾದರೂ ಆದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋಕ್ಕಾಗತ್ತೆ ಅಂಥೇಳಿ ಪಟ್ಟ ಅವರು ಸಹ ಓಡಿ ಬಂದರು. ಓಡಿ ಬಂದು ಅವರು ಸಹ ಕೇಳಿದರು. ಕೇಳಿದ ತಕ್ಷಣ ಲಕ್ಷ್ಮಿ ಈ ಥರ ವಿಷಯನ ಹೇಳಿದ್ಲು, ಹೀಗಿತ್ತು, ನಾನೊಂದು ಸರಿ ಹರಕೆ ಮಾಡ್ಕೊಂಡಿದ್ದೆ ಅವಳಿಗಾಗಿ, ಅದು ಈಗ ನೆನಪಾಯಿತು ಡಾಕ್ಟ್ರೆ, ನನಗೆ ಪಟ್ಟ ನೆನಪಾಯಿತು, ಅದಕ್ಕೆ ಭಟ್ರ ಹತ್ರ ಕೇಳಿ ಹೇಳಿದೆ ನಾನು, ಭಟ್ರು ಅದನ್ನೇ ಮಾತಾಡ್ತಾಯಿದ್ದೀನಿ ಅಂತ ಅಂದು ಡಾಕ್ಟ್ರಿಗೆ ಸಮಾಧಾನ ಆಯಿತು. ಹೋಗಿ ಮಲ್ಕೊಂಡ್ರು. ಮೋಹಿನಿನ ನೋಡಿದರು, ಮತ್ತು ಅವಳು ಸಹ ನಿದ್ರೆ ಮಾಡ್ತಾಯಿದ್ಲು, ಮತ್ತು ಹೋಗಿ ಮಲ್ಕೊಂಡ್ರು. ಆಮೇಲೆ ಲಕ್ಷ್ಮಿ ಮತ್ತು ಭಟ್ರ ಹತ್ರ, ಭಟ್ರೆ ಒಂದು ಡೇಟ್ ಇಡಿ, ಯಾವಾಗ ಏನು ಅಂಥೇಳಿ ನನಗೆ ಬೆಳಗ್ಗೆ ಆದ ತಕ್ಷಣವೇ ಹೇಳಿ, ಎಲ್ಲ ನೋಡಿ ಹೇಳಿ, ನಾನು ಅದಕ್ಕೆ ಪರಿಹಾರ ಏನು ವ್ಯವಸ್ಥೆ ಬೇಕೋ ಅದನ್ನು ನಾನು ಮಾಡ್ತೀನಿ. ಹಣ ಕೊಡೋದಾದರೂ ಪರವಾಗಿಲ್ಲ, ನೀವೇ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತೀರಿ ಅಂದರೆ ಎಷ್ಟಾಗತ್ತೆ ಹೇಳಿ ಹಣವನ್ನು ನಾನು ಕೊಡ್ತೀನಿ, ಕೋಟಿ ಆದರೂ ಪರವಾಗಿಲ್ಲ ನಾನು ಖರ್ಚು ಮಾಡ್ತೀನಿ, ಆದರೆ ನನಗೆ ಈ ಹರಕೆ ತೀರಿಸಿಕೊಡಿ ಭಟ್ರೆ ಅಂತ ಅಂದ್ಲು. ಅದಕ್ಕೆ ಭಟ್ರು ಇದ್ದರು, ಆಯ್ತಮ್ಮ ನಾನು ಬೆಳಗ್ಗೆನೇ ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ, ನೋಡಿ ಹೇಳ್ತೀನಿ, ಒಂದು ಡೇಟ್ ಹೇಳ್ತೀನಿ ಅಂಥೇಳಿ ಹೇಳಿದರು. ಸರಿ, ಹಾಗೆಯೇ ಅವಳು ಸಹ ಸುಮ್ಮನೆ ಮಲ್ಕೊಂಡ್ಳು. ಅಷ್ಟೊತ್ತಿಗೆ ಸ್ವಲ್ಪ ಮಲ್ಕೊಂಡಿದ್ದಾಳೆ. ಇನ್ನು ಸ್ವಲ್ಪ ಹೊತ್ತಾಗೋ ಅಷ್ಟೊತ್ತಿಗೆ ಅಲ್ಲಿ ಹೊರಗಡೆ ಯಾರೋ ಸುತ್ತ ಓಡಾಡ್ದ ಹಾಗೆ ಅವಳಿಗೆ ಶಬ್ದ ಕೇಳ್ತು. ಇನ್ನು ನಿದ್ರೆನೇ ಬರಲ್ಲ ಅವಳಿಗೆ, ಹರಕೆ ಮಾಡ್ಕೊಂಡಿದ್ದು ಇದ್ರದ್ದೇ ನೆನಪಾಗ್ತಿದೆ. ಅಷ್ಟೊತ್ತಿಗೆ ಓಡಾಡೋದು ಯಾರಿರ್ಬೋದು? ಮೋಹಿನಿ ಇಲ್ಲಿ ಮಲ್ಕೊಂಡಿದ್ದಾಳೆ, ಡಾಕ್ಟ್ರು ಹೋಗಿ ಮಲ್ಕೊಂಡಿರ್ತಾರೆ, ಇನ್ನು ಆ ಸುತ್ತ ಓಡಾಡೋದಕ್ಕೆ ಶಬ್ದ ಕೇಳುತ್ತಲ್ಲ, ಯಾರಿರ್ಬೋದು ಅಂತ ಮತ್ತೆ ಅವಳು ಪಟ್ಟನೆ ಎದ್ದು ಕೂತ್ಕೊತಾಳೆ. ಎದ್ದು ಕೂತ್ಕೊಂಡು ಅವ್ರ ಮನೇಲಿ ಎಲ್ಲ ಹೊರಗಡೆ ಎಲ್ಲ CC camera ಇರುತ್ತೆ. ತಕ್ಷಣ ಹೋಗಿ ಗಂಡನ್ನ ಎಬ್ಬಿಸ್ತಾಳೆ. ನಾಣಿ ನಾರಾಯಣ ಅವರನ್ನು ಎಬ್ಬಿಸಿ, ಕೆಲಸದವ್ರನ್ನೆಲ್ಲ ಎಬ್ಬಿಸಿ, ಏನೋ ಶಬ್ದ ಆಗ್ತಾಯಿದೆ, ಏನು ನೋಡಿ ಅಂತ ಹೇಳ್ತಾಳೆ. ಅಷ್ಟು ದೊಡ್ಡ ಮನೆ, ಒಂದು ಕಡೆ ಹೋದರೆ ಒಂದು ಕಡೆ ಮತ್ತೆ ಹೋಗೋಕ್ಕೆ ಇನ್ನೂ ಸುಮಾರು ಹೊತ್ತು ಬೇಕು. ತಕ್ಷಣ ಅವ್ರು ಏನು ಮಾಡಿದರು, ಹೋಗಿ ನಾರಾಯಣ ಮತ್ತು ಅಲ್ಲಿ ಅವ್ರ ಕೆಲಸಕ್ಕಿರೋರೊಬ್ಬರು ಮ್ಯಾನೇಜರು ಅವರು ಹೋಗಿ ಅವ್ರ ಮನೆ CCTVನ ಹೋಗಿ ಚೆಕ್ ಮಾಡ್ತಾರೆ. CC camera ಎಲ್ಲ ಇತ್ತಲ್ಲ, ಎಲ್ಲ ಹೋಗಿ ಚೆಕ್ ಮಾಡ್ತಾರೆ. ಅರೆ, ಯಾರಿರಬಹುದು ಓಡಾಡಿದ್ದು ಅಂತ ಅವರಿಗೂ ಆಶ್ಚರ್ಯ, ನಿಮಗೂ ಆಶ್ಚರ್ಯ ಆಗ್ತಾ ಇರಬಹುದಲ್ವಾ? ಇದು ಭಾಗ 9ರಲ್ಲಿ ನಾನು ಹೇಳ್ತೀನಿ ಯಾರು ಅಂತ. ಅಲ್ಲಿ ತನಕ ಈ ಕಥೆಯನ್ನು ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you.